ಚುನಾವಣಾ ಪ್ರಚಾರದ ವೇಳೆ ಪ್ರಧಾನಿ ನರೇಂದ್ರ ಮೋದಿಯವರು ಮಹಿಳೆಯೊಬ್ಬರ ಪಾದವನ್ನು ಮುಟ್ಟಿ ನಮಸ್ಕರಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಒಡಿಶಾದ ಕೇಂದ್ರ ಪಾರಾದಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಕಳೆದ ವರ್ಷ ಮನ್ ಕಿ ಬಾತ್ನಲ್ಲಿ ಕಾಣಿಸಿಕೊಂಡ ಕಮಲಾ ಮೊಹರಾನ ಅವರನ್ನ ಪ್ರಧಾನಿ ಮೋದಿ ವೇದಿಕೆ ಮೇಲೆ ಭೇಟಿಯಾದರು. ಈ ವೇಳೆ ಕಮಲಾ ಮೊಹರಾನ ಅವರು ಮೋದಿ ಅವರಿಗೆ ನಮಸ್ಕರಿಸಲು ಹೊರಟಾಗ ಮೋದಿ ಅವರೇ ಪಾದವನ್ನು ಮುಟ್ಟಿ ನಮಸ್ಕರಿಸಿದ್ದಾರೆ. ಈ ಬಗ್ಗೆ ಕೈರ್ಪುರ ಗ್ರಾಮದಲ್ಲಿ ಸ್ವಸಹಾಯ ಸಂಘವನ್ನು ನಡೆಸ್ತಾ ಇರುವ ಕಮಲಾ ಮೊಹರಾನ ಮಾತನಾಡಿ, ನಾನು ಮೋದಿಯವರ ಪಾದಗಳನ್ನು ಮುಟ್ಟಲು ಪ್ರಯತ್ನಿಸಿದೆ, ಆದರೆ ಪ್ರಧಾನಿಯವರೇ ಇದ್ದಕ್ಕಿದ್ದಂತೆ ನನ್ನ ಮುಂದೆ ತಲೆಬಾಗಿ ನನ್ನ ಪಾದಗಳನ್ನು ಮುಟ್ಟಿದ್ರು. ನನ್ನ ಜೀವನದಲ್ಲಿ ಈ ಕ್ಷಣವನ್ನ ನಾನು ಎಂದಿಗೂ ಮರೆಯೋದಿಲ್ಲ ಅಂತ ಹೇಳಿದ್ರು. ಪ್ರಧಾನಿಯವರು ನನ್ನ ಕೆಲಸವನ್ನ ಹೊಗಳಿದ ದಿನದಿಂದ ನನ್ನ ಜೀವನವೇ ಬದಲಾಯಿತು. ಮೋದಿ ನನ್ನ ಅಣ್ಣನಿದ್ದಂತೆ. ಹಾಗಾಗಿ ಪ್ಲಾಸ್ಟಿಕ್, ಪಾಲಿಥಿನ್, ಜರಿ ಮತ್ತು ಆಹಾರ ಪದಾರ್ಥಗಳ ಪ್ಯಾಕೆಟ್ಗಳು, ಬಿಸ್ಕೆಟ್ಗಳು ಮತ್ತು ಹಾಲು ಮುಂತಾದ ತ್ಯಾಜ್ಯ ವಸ್ತುಗಳಿಂದ ರಾಖಿ ತಯಾರಿಸಿ ಕೆಲವು ತಿಂಗಳ ಹಿಂದೆ ಅಂಚೆ ಮೂಲಕ ಪ್ರಧಾನಿಗೆ ಕಳುಹಿಸಿದ್ದೇನೆ ಅಂತ ಅಂದ್ರು. ಇನ್ನು ಯಾರಿವರು ಕಮಲಾ ಮೊಹರಾನ? ಹಿಂದಿನ ಮನ್ ಕಿ ಬಾತ್ ರೇಡಿಯೋ ಭಾಷಣದಲ್ಲಿ ಪ್ರಧಾನಿ ಮೋದಿಯವರು ಕಮಲಾ ಅವರ ಕೆಲಸವನ್ನ ಶ್ಲಾಘಿಸಿದ್ರು. ಕಮಲಾ ಅವರು ತ್ಯಾಜ್ಯ ವಸ್ತುಗಳಿಂದ ತಯಾರಿಸಿದ ರಾಖಿಯನ್ನ ಮೋದಿಗೆ ಕಳುಹಿಸಿದ್ರು. ಗೃಹಿಣಿ ಕಮಲಾ ಅವರು ಕಳೆದ 8 ವರ್ಷಗಳಿಂದ ತ್ಯಾಜ್ಯ ವಸ್ತುಗಳಿಂದ ಬುಟ್ಟಿ, pen stand, mobile phone stand, ಹೂವಿನ ಕುಂಡ, ಹ್ಯಾಂಡ್ ಫ್ಯಾನ್, ವಾಲ್ ಹ್ಯಾಂಗಿಂಗ್ ಮತ್ತಿತರ ಅಲಂಕಾರಿಕ ವಸ್ತುಗಳನ್ನು ತಯಾರಿಸ್ತಾ ಇದ್ದಾರೆ.
ओडिशा के केंद्रपाड़ा जिले की एक बहन कमला मोहराना एक स्वयं सहायता समूह चलाती हैं। इस समूह की महिलाएं दूध की थैली और दूसरी प्लास्टिक पैकिंग से टोकरी और मोबाइल स्टैंड जैसी कई चीजें बनाती हैं। ये इनके लिए स्वच्छता के साथ ही आमदनी का भी एक अच्छा जरिया बन रहा है। हम अगर ठान लें तो स्वच्छ भारत में अपना बहुत बड़ा योगदान दे सकते हैं। कम से कम प्लास्टिक बैग की जगह कपड़े के बैग का संकल्प तो हम सबको ही लेना चाहिए।